ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಹೊಸ ತರಹದ ರುಚಿ ರುಚಿಯಾದ ಖಾರದ ರೊಟ್ಟಿ ಅಥವಾ ತಾಳಿಪಿಟ್ಟು ಮಾಡುವುದು ಹೇಗೆ ಅಂತ ತೋರಿಸ್ತಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪನೂ ಎಣ್ಣೆ ಹಾಕ್ತಾ ಇಲ್ಲ, ಮತ್ತು ತರಕಾರಿನೂ ಇರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದು ಲಂಚ್ ಬಾಕ್ಸಿಗೆ, ಬೆಳಗಿನ ಉಪಹಾರಕ್ಕೆಲ್ಲ ಮಾಡ್ಕೋಬೋದು. ಹಾಗಾದರೆ ಬನ್ನಿ, ಇದಕ್ಕೆ ಏನೇನು ಪದಾರ್ಥ ಹಾಕಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಒಂದು ಬೌಲಷ್ಟು ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆ ಅದೇ ಬೌಲಲ್ಲಿ 1.5 ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆಲ್ಲ ಚೆನ್ನಾಗಿ ಕೂಡಿಸ್ಕೋಬೇಕು. ಫಸ್ಟಿಗೆ ನೀರು ಹಾಕ್ಕೋಬೇಡಿ, ಯಾಕೆಂದರೆ ತೆಂಗಿನಕಾಯಲ್ಲಿರೋ ಜಿಡ್ಡೆಲ್ಲ ಹಿಟ್ಟಲ್ಲಿ ಕಲಿಸ್ತಾ ಇರ್ಬೇಕಾದ್ರೆ ಹೊರಗೆ ಬಂದು ಸ್ವಲ್ಪ ಹಸಿ ಆದಂಗೆ ಆಗುತ್ತೆ. ನೋಡಿ, ಕಾಯೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ. ಈ ಟೈಮಲ್ಲಿ ತಣ್ಣೀರು ಹಾಕ್ಕೊತಾ ಇದ್ದೀನಿ. ಒಂದು ಲೋಟದಲ್ಲಿ ಹಾಕ್ಕೊತಾ ಇದ್ದೀನಿ. ಸುಮಾರು ಒಂದು 100-150 ml ನೀರು ಹಿಡಿಸುತ್ತೆ. ನಾನು ತೋರಿಸ್ತೀನಿ ಹದ. ಆ ಹದ ಬರೋ ತನಕ ನೀವು ಹಾಕ್ಕೋಬೇಕಾಗತ್ತೆ. ಸದ್ಯಕ್ಕೆ ಒಂದು ಲೋಟ ಹಾಕ್ಕೊಂಡಿದ್ದೀನಿ, ಮತ್ತೆ ಹಾಕ್ಕೊಂಡಿದ್ದೀನಿ ನೋಡಿ, 2 ಲೋಟ ನೀರು ಹಿಡಿಸಿದೆ. ನಾನು ತೋರಿಸಿದ್ದೀನಲ್ವ, ಈ ಹದಕ್ಕೆ ಬರಬೇಕು. ನೋಡ್ತಾ ಇದ್ದೀರಲ್ಲ, ನೀರಾಗಿ ಬರಬೇಕು, ಗಟ್ಟಿ ಕಲಿಸ್ಕೋಬಾರ್ದು ಇದು ಹಿಟ್ಟು. ಇದು ಸ್ಪೆಷಲ್ಲು, ತುಂಬ ಚೆನ್ನಾಗಿರುತ್ತೆ, ರುಚಿಯಲ್ಲಂತೂ ಅದ್ಭುತವಾಗಿರುತ್ತೆ. 2 ಲೋಟದಷ್ಟು ನೀರು ಖಾಲಿ ಆಯಿತು. ಇದನ್ನೇನು ಮತ್ತೆ ನೆನೆಸೋದು ಬೇಡ, ಏನು ಬೇಡ.
ಈಗ ಕಲಸಿರೋ ಹಿಟ್ಟಿಗೆ 2 ಹಣ್ಣಾಗಿರೋ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ 1 ಕ್ಯಾರೆಟು ತುರಿದಿದ್ದು ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಈರುಳ್ಳಿ ಸಣ್ಣಕ್ಕೆ ಚಾಪ್ ಮಾಡಿಟ್ಟಿರೋದು. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನಿಮಗೆ ಹಣ್ಣಾಗಿರೋ ಮೆಣಸಿನ್ಕಾಯಿ ಇಲ್ಲ ಅಂತಂದರೆ ಖಾರದ ಪುಡಿ ಹಾಕ್ಕೋಬೋದು, ಇಲ್ಲ ಹಸಿರು ಮೆಣಸಿನ್ಕಾಯಿನಾದರೂ ಹಾಕ್ಕೋಬೋದು, ಚೆನ್ನಾಗಾಗುತ್ತೆ. ಈ ಥರ ಕಲಸಾದ್ಮೇಲೆ ಮೇಲೆ ಮತ್ತು ಈರುಳ್ಳಿ ಎಲ್ಲ ಹಾಕಿ ಕಲಸಿದ್ರೆ ಒಂಥರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಿಂಗೆ ಮಾಡ್ತಾಯಿದ್ದೀನಿ ನಾನು. ಚೆನ್ನಾಗಿ ಕಲಿಸ್ಕೊಳ್ಳಿ. ನಿಮಗೆ ಉಪ್ಪು ಖಾರ ಎಲ್ಲ ನಿಮ್ಮ ರುಚಿ ಅನುಸಾರ ನೀವು ಸೆಟ್ ಮಾಡ್ಕೋಬೋದು. ನೋಡಿ, ಈ ಥರ ಇದೆ. ಇದನ್ನು ನಾನು ಡೈರೆಕ್ಟಾಗಿ ಹೆಂಚಿನ ಮೇಲೆ ತೊಡ್ತೀನಿ. ಜಸ್ಟ್ ಆನ್ ಮಾಡ್ಕೊಳ್ಳಿ ಸಾಕು, ತುಂಬ ಬಿಸಿ ಮಾಡ್ಕೋಬೇಡಿ. ಸ್ವಲ್ಪ ನೀರು ಮಾಡಿಕೊಂಡು ಕೈ ತೊಡ್ತೀನಿ. ಎಣ್ಣೆ ಏನು ಹಾಕ್ಕೊತ ಇಲ್ಲ, ಜಸ್ಟ್ ಹಿಂಗೆ ನೀರು ಮಾಡ್ಕೊಂಬಿಟ್ಟು ತೊಡ್ತಾ ಇದ್ದೀನಿ. ಚೆನ್ನಾಗಿ ಬರುತ್ತೆ. ಇದು ಒಂಥರ ಒಳ್ಳೆ ಟೇಸ್ಟು. ನೀವು ಎಲ್ಲನೂ ಎಣ್ಣೆ ಹಾಕಿ ತೊಟ್ಟಿ ಮಾಡ್ಕೊತಿರ್ತೀರ, ಈ ಥರ ಒಂದು ನೋಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಷ್ಟಗ್ಲಕ್ಕೆ ತೊಟ್ಕೊಂಡಿದ್ದೀನಿ. ದಪ್ಪಕ್ಕೆ ತೆಳ್ಳಿಗೆ ಹೆಂಗೆ ಬೇಕಾದರೂ ಬರುತ್ತೆ, ಸ್ಮೂತಾಗಿರುತ್ತೆ, ತಿನ್ನೋಕ್ಕೂ ರುಚಿಯಾಗಿರುತ್ತೆ. ನೋಡಿ, ಮೇಲ್ಮೇಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಹೌದಾ? ನಾನು ಹಿಟ್ಟು ಕಲಸಾದ್ಮೇಲೆ ಮೇಲೆ ಹಾಕಿರೋದ್ರಿಂದ ಈ ಟೆಕ್ಸ್ಚರ್ ಬಂದಿದೆ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಿಮಗೆ ಗರಿ ಗರಿ ಬೇಕಂದರೆ ಬೇಯಿಸ್ಕೋಬೋದು, ಮೆತ್ತಗೆ ಬೇಕಂದರೆ ಹಂಗೆ ಯಾವ ಥರ ಬೇಕಾದ್ರೆ ಆ ಥರ ಬೇಯಿಸ್ಕೋಬೋದು. ನೋಡಿದ್ರಲ್ವಾ, ಹೊಸ ಥರದ ರೊಟ್ಟಿ, ಮಸಾಲೆ ರೊಟ್ಟಿ ಮಾಡುವುದು ಹೇಗೆ ಅಂತ. ಎಣ್ಣೆ ಇಲ್ದಲೇ ಮಾಡಿರೋದು, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಮತ್ತು ತರಕಾರಿನೂ ಮಿಕ್ಸ್ ಆಗಿದೆ. ನಿಮಗೆ ರೆಸಿಪಿ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಕಟ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಇದಕ್ಕೆ ಉಪ್ಪು ಖಾರ ಎಲ್ಲ ಇರೋದ್ರಿಂದ ಗಟ್ಟಿ ಮೊಸರು, ಚಟ್ನಿ ಏನು ಬೇಕಾದ್ರೆ ಹಾಕ್ಕೊಂಡು ತಿನ್ಬೋದು, ಬೇಡವಾ ಹಂಗೆ ತಿನ್ಕೋಬೋದು. ನೀವು ಮಾಡಿಕೊಂಡು ಹೆಂಗೆ ಬಂತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.